ಇತ್ತು, ಬೇಜಾರ್ ಅನ್ನಿಸ್ತು.
ಹ್ಮ್ ಹ್ಮ್
ಗಿಲ್ಲಿ ಮೇಲೆ ಅವ್ರ ಕೈ ಮಾಡ್ಬಾರ್ದಾಗಿತ್ತು.
ಇದು
ಸರ್, ಮ್ಯಾನ್ ಹ್ಯಾಂಡ್ಲು ಮಾಡಬಾರ್ದು ಅಂತ ತಾನೇ ಸರ್ ಹೋಗಿರೋದು ಒಳಗಡೆ. ಮ್ಯಾನ್ ಹ್ಯಾಂಡ್ಲ್ ಅದ್ ಹೆಂಗ್ ಸರ್ ಮಾಡಿದ್ಲು? ಪಬ್ಲಿಕ್ ನೋಡೋದು ಸುಮ್ಮನೆ ಇರ್ತಾರ?
ಹೀಗೆ.
ಹೌದು, ಹೊಡಿಬಾರ್ದಿತ್ತು, ಹೊಡೆದಾಳೆ.
ಹ್ಮ್.
ಅದು ಏನ್ ಅವರ ಬಿಗ್ ಬಾಸ್ ರೂಲ್ ಏನಿರುತ್ತೆ ಅದ್ರ ಪ್ರಕಾರ ಕ್ರಮ ಕೈಗೊಂಡು ಅವ್ರ್ನ ಹೊರಗಡೆ ಹಾಕ್ಬೇಕು ಅಂತ.
ಸರ್, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ನೋಡ್ತಾ ಇದೀನಿ ಸರ್. 12ನೇ ಸೀಸನ್ ಚೆನ್ನಾಗಿದೆ, ಚೆನ್ನಾಗಿ ಬರ್ತಾ ಇದೆ, ಎಲ್ಲರೂ ಚೆನ್ನಾಗಿ ಆಡ್ತಾವ್ರೆ, ಒಳ್ಳೆ ಕಂಟೆಸ್ಟೆಂಟ್ ಇದ್ದಾರೆ. ಫೈಟ್ ಮುಂದಕ್ಕೆ ಚೆನ್ನಾಗಿ ಅಡಿಬೋದು ಅಂತ ನಡೀತಾ ಇದೆ, ಆಗುತ್ತೆ ಸರ್. ಫೈಟ್ ಮುಂದಕ್ಕೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಇರುತ್ತೆ. Okay sir.
Okay, ಹೇಳಿ, ಇವಾಗ ಗಿಲ್ಲಿ ಅವ್ರಿಗೆ ಹೊಡೆದ್ಬಿಟ್ಟಿದ್ದಾಳೆ, ಒಂದ್ ಎರಡ್ ಮೂರ್ ಸಾರಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಾಳೆ. ನೀವು ನೋಡುಗರು ಏನ್ ಅನ್ಸುತ್ತೆ ನಿಮ್ಗೆ ಇದು?
Sir, man handle ಮಾಡಬಾರ್ದು ಅಂತ ತಾನೇ ಸರ್ ಹೋಗಿರೋದು ಒಳಗಡೆ. ಮ್ಯಾನ್ ಹ್ಯಾಂಡ್ಲ್ ಅದ್ ಹೆಂಗ್ ಸರ್ ಮಾಡಿದ್ಲು? ಪಬ್ಲಿಕ್ ನೋಡೋದು ಸುಮ್ಮನೆ ಇರ್ತಾರ? ಇಷ್ಟ ದಿನ ಓಟ್ ತಗೊಂಡವಳು ಈಗ ಓಟ್ ತಗೊಳಲ್ಲ ಅವಳು.
ಹ್ಮ್
ಜನನೇ ಆಚೆ ಕರೆಸ್ತಾರೆ. ಅಲ್ಲಿ ಬಿಗ್ ಬಾಸ್ ಒಳಗಡೆಯಿಂದ ಆಚೆ ಕಳ್ಸೋದು ಏನೈತೆ?
ಹ್ಮ್ ಹ್ಮ್
ಈಗ ಮಲ್ಲಮ್ಮ ಆಚೆ ಬಂದ್ಲು, ಆ ಆಚೆ ಯಾಕೆ ಬಂದ್ಲು?
ಹ್ಮ್
ಎಮ್ಗೆ ಓಟ್ ಬೇಕಿಲ್ಲ ಅಂತಾನೆ ಬಂದ್ಲು ತಾನೆ. ಈಗ ಅವ್ರು ಮ್ಯಾನ್ ಹ್ಯಾಂಡ್ಲ್ ಮಾಡಿ ಅವ್ಳು ಇಟ್ಕೋತಾರ ಯಾರಾದ್ರು ಹೇಳಿ? ಖಂಡಿತ ಆಚೆ ಬರ್ಲೇಬೇಕು. ಈ ನೆಕ್ಸ್ಟ್ ವೀಕಿಗೆ ಆಯಮ್ಮನೆ ಬುಕ್ಕಿಂಗು.
ಹ್ಮ್ ಅಲ್ಲ, ಯಾರೋ ಹೆಣ್ಮಗಳು ಅಂತ ಕ್ಷಮಿಸ್ಬಿಡ್ತಾರ ಏನೋ ಅಂತ.
ಹೆಣ್ಮಗಳು ಅನ್ನೋದು ಬಿಗ್ ಬಾಸ್ ಅಲ್ಲಿ ಎಲ್ಲಿ ಬರುತ್ತೆ ಸರ್?
ಸರ್, ಲಾಸ್ಟ್ ಟೈಮ್ ಹನುಮಂತನಿಗೆ ಒಬ್ರು ಹೊಡೆದಿದ್ರು, ಹನುಮಂತ ಅವ್ರು ಹೇಳಿದ್ರು, ಅದು ಸುದೀಪ್ ಸರ್ ಗಮನಕ್ಕೂ ಬಂತು.
ಹಾ ಹಾ
ಅವಾಗ ಅವ್ರನ್ನ ಪಾಪ ಹೆಣ್ಮಕ್ಳು ಅಂತ ಕಳ್ಸಿಲ್ಲ ಸರ್ ಮನೆ.
ಆ ಮಾನವೀಯತೆ ಬೇರೆ, ಇಲ್ಲಿ ಹೊಡೆದಿರೋ ಮಾನವೀಯತೆನೆ ಬೇರೆ ಅಲ್ವಾ ಸರ್? ಅದು ಮ್ಯಾನ್ ಹ್ಯಾಂಡ್ಲೆ ಬೇರೆ ಇತ್ತು ಅದು. ಈಗ ನೋಡಿ, ಈಗ ರಕ್ಷಿತಾಗೂ ಪಾಪ ಮ್ಯಾನ್ ಹ್ಯಾಂಡ್ಲ್ ಆಯ್ತು ಅದು. ಅವಳಾಗ ಅವಳೇ ಅವ್ಳಿಗೆ ಮಾತಾಡಕ್ ಬರ್ಲಿಲ್ಲ ಅಂತ ಹೇಳ್ಬಿಟ್ಟು ಸಹಿಸ್ಕೊಂಡ್ಬಿಟ್ಟು, ಇಲ್ಲ ನನ್ಗೇನ್ ಆ ಥರದ್ದು ಆಗಿಲ್ಲ ಅಂತ ಒಪ್ಕೊಂಡ್ಬಿಟ್ಲ ಹುಡ್ಗಿ. ಸುದೀಪ್ ಅವರೇ ಅವಾಗ ಅವ್ರನ್ನ ಒಳ್ಳೆ ರೀತಿಯಿಂದ ಹೇಳಿ, ಇದು ಈ ತರ ಅಲ್ಲ ಈ ತರ ಅಲ್ಲ, ಬೇರೆಯವ್ರಿಗೆಲ್ಲ ಅರ್ಥ ಆಗೋ ತರ ಅವ್ರು ಹೇಳಿದ್ರ ಇಲ್ವೋ? ಸುದೀಪ್ ಅವರು ಬೇರೆಯವ್ರಿಗೆ ಅರ್ಥ ಆಗೋ ತರ ಅವ್ರು ಹೇಳಿದ್ರು ಕರೆಕ್ಟ್. ಆ ತರ ಈ ಅರ್ಥ ಮಾಡ್ಸಕ್ ಒಬ್ರು ಬರ್ತಾರೆ ಗುರುಗಳು. ಈಗಲೂ ಇವಳನ್ನ ಅರ್ಥ ಮಾಡ್ಸೋದಕ್ಕೆ ಬಂದೇ ಬರ್ತಾರೆ, ಆಚೆ ಬಾ ಅಂತ ಕರೆಯೋದಕ್ಕೆ. ಅದು ಜನಗಳು ಇದ್ದಾರೆ, ಎಲ್ಲರೂ ಇಡೀ ಬಿಗ್ ಬಾಸ್ ಟೀಮೇ ಇದೆ ಸರ್.
ವೈಟ್ ಕಾರ್ಡ್ ಮೂಲಕ ರಘು ಅಂತ ಎಂಟ್ರಿ ಕೊಟ್ಟಿದ್ದಾರೆ, ಮ್ಯೂಟೆಂಟ್ ರಘು ಅವರು.
ಹೌದು ಸರ್, ರಘು. ಹಾ, ಇವರು ಜಿಮ್ನವರು.
ಅವರು ಇದೇ
ಓಕೆ, ಹಾ ಗೊತ್ತಿದೆ ಸರ್.
ಪರಿಚಯ ಇದ್ದಾರೆ ಸರ್, ಇಲ್ಲೇ ಪಕ್ಕದಲ್ಲೇ ಇದ್ದಾರೆ. ಯಾವ ರೀತಿ ಆಟ ಆಡ್ತಾ ಇದ್ದಾರೆ?
ಸರ್, ಅವರ ಕ್ಯಾಪ್ಟನ್ಸಿನಲ್ಲಿ ಅವ್ರ ಪ್ರಿನ್ಸಿಪಾಲ್ ಬಗ್ಗೆ ಅವ್ರ ಬಗ್ಗೆ ಯಾವುದೇ ಒಂದ್ ಸಂಶಯ ಇಲ್ಲ.
ಲಾಸ್ಟ್ ಟೈಮ್ ಕ್ಯಾಪ್ಟನ್ಸಿ ಅವರೇ ಇದ್ರು.
ಅವ್ರು ಚೆನ್ನಾಗಿ ಆಡಿದ್ರು. ನಮ್ಮ ಬಸವೇಶ್ವರ ನಗರದ ಹತ್ರದವರು, ತುಂಬಾ ವಿಭಿನ್ನವಾಗಿ ಆಡಿದ್ದಾರೆ. ಅವ್ರ ಕಾರ್ಯನೇ ಬೇರೆ, ಅವ್ರ ಕರ್ತವ್ಯನೇ ಬೇರೆ. ಅವ್ರು ಅದ್ರಲ್ಲಿ ಅಲ್ಲೋಗಿ ಆ ರೀತಿ ಮಾಡಿ ಅವರು ಆ ಒಂದು ವಾರದ ಇದನ್ನ ಅವರು ಅಷ್ಟು ತಾಳ್ಮೆಯನ್ನ ನಡ್ಕೊಂಡಿದ್ದಾರೆ ಅಂದ್ರೆ very great, is very great. ಒಪ್ಕೋಬೇಕಾದೆ sir ಅವ್ರಿಗೆ.
ಈಗ ಮನೆಯಲ್ಲಿ ಒಳ್ಳೆ ಆಟ ಆಡ್ತಾ ಇದ್ದಾರೆ ಅಂತಂದ್ರೆ ಯಾರು?
ಸರ್, ಎಲ್ಲಾರು ಒಂದು ಅರ್ಧ ಜನ ಮಾನವೀಯತೆನ ನೀಟಾಗಿ ಆಡ್ತಾ ಇದ್ದಾರೆ, ಅರ್ಧ ಜನ ಮಾಮೂಲಿ ಅಲ್ಲಿ ಕೊಳ್ಳಿ ಇಡೋ ಕೆಲಸ ಮಾಡ್ಕೊಂಡು ಅವ್ರಿಗೆ ಇವ್ರು ತಂದಿಡೋದು, ಅವ್ರಿಗೆ ಅವ್ರು ತಂದಿಡೋದು, ಅದನ್ನ ಮಾಡ್ಕೊಂಡು ಹೆಂಗ ನಡ್ಕೊಂಡು ಹೋಗ್ತಾರೆ. ಅದು ಮುಂದೆ ನೋಡ್ಬೇಕು. ಈ ತರ ಇಟ್ಟು ಈ ತರ ಬಾಂಬ್ ಇಟ್ಟಿರೋರು, ಈ ತರ ಅದು ಇದು ಹೇಳಿರೋರೆಲ್ಲ ಆಚೆ ಬರೋದಂತ ಗ್ಯಾರಂಟಿ. ಅವರೇ ತಿಳ್ಕೊಬೇಕು ಅದನ್ನ. ಈ ರೀತಿ ನಾನ್ ಮಾಡಕ್ ಹೋದ್ರೆ ನಾನೇ ಬರೋದು ಆಚೆ ಅಂತ ಮನುಷ್ಯಲ್ಲಿ ಅವ್ರಿಗೆ ಇರ್ಬೇಕದು.
ಅದ್ ಬರ್ಬೇಕು ಫಸ್ಟ್, ಅಲ್ಲಿ ಒಳಗಡೆ ಇರೋರ್ಗೆ ಅದ್ ಬರ್ಬೇಕು. ಪಬ್ಲಿಕ್ ಇಂದ ಇದೇ ಬರ್ಲಿ, ನನ್ನ ಅಭಿಪ್ರಾಯನ ಒಳ್ಳೇದು ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅವ್ರು ಆ ತರನೇ ನಡ್ಕೊಂಡು ಅದ್ ಮನೆಯಲ್ಲಿ ಬಿಟ್ಟು ಅದು ಅದನ್ನ ಅಂತ ಮಾತುಗಳನ್ನೆಲ್ಲ ಬಿಟ್ಬಿಟ್ಟು ಬೇರೆ ತರ ನೀಟಾಗಿ ಅವ್ರು ಮಾಡ್ಕೊಂಡು ಹೋದ್ರೆ ವಿನ್ನರ್ಗೆ ಹತ್ರ ಬರ್ತಾರೆ, ಇಲ್ಲ ಅಂದ್ರೆ ಮನೆಗ್ ಬರ್ತಾರೆ ಅಲ್ವರ?
ಸುದೀಪ್ ಅವರು 12 ವರ್ಷದಿಂದ 12 ಸೀಸನ್ ನಡೆಸ್ಕೊಡ್ತಾ ಇದ್ದಾರೆ. ಅವರು ಯಾವ ರೀತಿ ಕಾರ್ಯಕ್ರಮ ಹೋಸ್ಟಿಂಗ್ ಮಾಡ್ತಾ ಇದ್ದಾರೆ?
ಸರ್, ಸುದೀಪ್ ಅವ್ರ ಬಗ್ಗೆ ಯಾರು ಏನು ಹೆಸರಿಡ ಇಡದಿರೋ ತರ ಎಲ್ರನ್ನೂ ಮಾಡ್ಕೊಂಡ್ ಬಂದಿದ್ದಾರೆ ಸರ್. ಒಂದ್ ಸಣ್ಣ ಮಗು ಇರ್ಲಿ, ಒಂದ್ 65 ವರ್ಷದ ಅಜ್ಜಿ ಇರ್ಲಿ, ಇನ್ನ ಯಾರಾದ್ರೂ ಆಪರೇಷನ್ ಆಗಿ ಕೈಕಾಲು ಮುಟ್ಕೊಂಡು ಇರೋರು ಎಲ್ರು ಹೋಗಿ ಆಚೆ ಬಂದಿದ್ದಾರೆ. ಎಲ್ರಿಗೂ ಯಾವ ರೀತಿ ರೆಸ್ಪಾನ್ಸ್ ಮಾಡಿ, ಯಾವ ರೀತಿ ಇದ್ ಮಾಡ್ಬೇಕು, ಯಾವ ರೀತಿ ಮಾತಾಡ್ಬೇಕು, ಯಾವ ರೀತಿ ಸ್ಮೂತ್ ಆಗಿ ಮಾತಾಡ್ಬೇಕು, ಯಾರನ್ನ ಹೆಂಗ್ ಹ್ಯಾಂಡಲ್ ಮಾಡ್ಬೇಕು, ಅದೆಲ್ಲ ಅವ್ರಿಗೆ ಹೇಳ್ಕೊಡೋದೇನಿಲ್ಲ ಸರ್. ಇನ್ನೂ ತುಂಬಾ ಇದೆ, ಅವರಿಂದ ನಾವು ನೋಡೋದು ತುಂಬಾ ಇದೆ. ಬಿಗ್ ಬಾಸ್ ಕಲಿಯೋದಿದೆ, ಮುಂದೆ ಜನ ಒಳಗಡೆ ಇರೋರು ಕಲಿಯೋದಿದೆ, ಕಲಿಸ್ತಾರ ಅವರು.
ಸರ್, ಮುಂದಿನ ವಾರ ಬಿಗ್ ಬಾಸ್ ಇಂದ ಯಾರು ಬರ್ಬೋದು ಸರ್ ನಿಮ್ ಪ್ರಕಾರ?
ಸರ್, ಈಗ ಮ್ಯಾನ್ ಹ್ಯಾಂಡಲ್ ಬಂದಿರೋರು ಆಚೆ ಬಂದ್ಬಿಟ್ಟಾದ್ಮೇಲೆ ನೆಕ್ಸ್ಟ್ ವೀಕ್ ಅಲ್ಲಿ ಆಮೇಲೆ ಬೇಕಾದ್ರೆ ನೋಡಿ ಹೇಳೋಣ ಸರ್.
ಓಕೆ
ಅಕ್ಕ, ಇವಾಗ ನೀವು ಬಿಗ್ ಬಾಸ್ ನೋಡ್ತಾ ಇದೀರಾ?
ಹೌದು, ನೋಡ್ತಿದೀವಿ.
ಹೇಳಿ, ಏನ್ ಅನಿಸ್ತಾ ಇದೆ ಈ ಸಾರಿ ಬಿಗ್ ಬಾಸ್?
ಈ ಸರಿ ಚೆನ್ನಾಗಿದೆ, ಆಡ್ತಾ ಇದ್ದಾರೆ.
ಹ್ಮ್
ಆದ್ರೆ ನಿನ್ನೆ ಸ್ವಲ್ಪ ಜಗಳ ಆಗಿತ್ತು, ಬೇಜಾರ್ ಅನ್ನಿಸ್ತು.
ಹ್ಮ್ ಹ್ಮ್
ಗಿಲ್ಲಿ ಮೇಲೆ ಅವ್ರ ಕೈ ಮಾಡ್ಬಾರ್ದಾಗಿತ್ತು.
ರಿಷಾ. ಹ್ಮ್ ಹ್ಮ್ ಹ್ಮ್
ಹೌದು, ಎಲ್ಲಾರು ಆಟ ಆಡಕ್ಕೆ ಅಂತ ಹೋಗಿರೋದಲ್ವಾ, ಅದನ್ ಬಿಟ್ಬಿಟ್ಟು ಈ ತರ ಹೊಡೆದಾಡೋದು ಬಡ್ದಾಡೋದು ಅಷ್ಟ್ ಚೆನ್ನಾಗಿರಲ್ಲ.
ಹ್ಮ್ ಏನ್ ಈ ಸಾರಿ ಆಕೆನ ಮನೆ ಕಳಿಸ್ಬೇಕು ಅಂತ ಅಂತೀರಾ?
ಅದೇ.
ನಿಮ್ಮ ಅಭಿಪ್ರಾಯ ಏನು?
ಹೌದು ಸರ್, ಅದ್ ಅವ್ರು ಮಾಡಿದ್ ತಪ್ಪಲ್ಲ.
ಹ್ಮ್
ಯಾಕೆ ಅಂತಂದ್ರೆ ಹೊಡೆದಿರೋ ತಪ್ಪು, ಅದಕ್ಕೋಸ್ಕರ ಅವರು ಆ ಮನೆಯಿಂದ ಆಚೆ ಕಳಿಸ್ಬೇಕು.
ಹ್ಮ್ ಹ್ಮ್ ಓಕೆ. ಯಾಕೆಂದ್ರೆ ಈ ಹಿಂದೆನೂ ಕೂಡ ಇದೇ ರೀತಿ ಹುಚ್ಚ ವೆಂಕಟ್ ಅವ್ರನ್ನು ಕಳ್ಸಿದ್ರು, ಆಮೇಲೆ ಕಳೆದ ಬಾರಿ ರಂಜಿತ್ ಅವ್ರನ್ನ ಕಳ್ಸಿದ್ರು.
ಹೌದು.
ಈಗ ಇವ್ರು ಹೊಡೆದಿರೋದ್ರಿಂದ ಲೇಡೀಸ್ ಏನಾದ್ರು ಕರುಣೆ ಗಿರಣೆ ತೋರಿಸ್ಬೇಕಾ ಹೇಗೆ?
ಇಲ್ಲ ಸರ್, ಬೇಡ. ಅವ್ರು ಯಾಕೆ ಅಂತಂದ್ರೆ ಅವ್ರನ್ನ ಕಳ್ಸಿರೋದು ಆಟ ಆಡಕ್ಕಲ್ವಾ, ಹೊಡ್ದಾಡಕ್ಕಲ್ಲ ಒಳಗಡೆ ಕಳ್ಸಿರೋದು. ಸೊ ಇದು ತಪ್ಪು. ಅವ್ರ ಮಾತ್ ಮಾತಲ್ಲಿ ಜಗಳ ಆಡ್ಕೊಳ್ಳಿ, ಅದನ್ ಬಿಟ್ಟು ಹೊಡೆದಾಡಿರೋದಕ್ಕೆ ಅವ್ರನ್ನ ಆಚೆ ಕಳಿಸ್ಲೇಬೇಕು.
ಹ್ಮ್ ಯಾಕೆಂದ್ರೆ ಇದೇ ರೀತಿ ನೋಡಿ, ಈಕೆ ರೀತಿನೇ Ashwini gowda ಅವರು ಕೂಡ ಕೂಗಾಡೋದು ಅರ್ಚಾಡೋದು ಮಾಡ್ತಾ ಇರ್ತಾರೆ. ಅವ್ರಿಗೆಲ್ಲ ಏನ್ ಹೇಳ್ತೀರಕ್ಕ ನೀವು?
ಅದ್ರ ಬಗ್ಗೆ ಏನ್ ಹೇಳೋದು ಸರ್, ಅವರು ಆಟ ಆಡಕ್ಕೆ ಅಂತ ಹೋಗಿದ್ದಾರೆ.
ಹ್ಮ್
ಅವ್ರು ಆ ಪರಿಸ್ಥಿತಿಗೆ ತಕ್ಕಂತೆ ಅವ್ರು ಜಗಳ ಆಡ್ತಾರೆ, ಎಲ್ಲಾನು ಮಾಡ್ತಾರೆ.
ಹ್ಮ್ ಹ್ಮ್
ಅದ್ರ ಬಗ್ಗೆ ಏನು ಹೇಳಕ್ ಆಗಲ್ಲ.
ಹ್ಮ್ ಒಟ್ನಲ್ಲಿ ಈ ರೀತಿ ಹೊಡೆದಾಡೋ ಲೆವೆಲ್ಗೆ ಹೋಗ್ಬಾರ್ದು ಅಂತೀರಿ.
ಹೌದು, ಹೊಡೆದಾಡೋ ಮಾತ್ ಮಾತಲ್ಲಿ ಜಗಳ ಆಡ್ಕೊಳ್ಳಿ.
ಹಾ
ಇವಾಗ ನಾವು ನೋಡೋದೇ ಎಂಟರ್ಟೈನ್ಮೆಂಟ್, ಅದಕ್ಕೋಸ್ಕರ ಅಲ್ವಾ.
ಹ್ಮ್
ಅವರು ಕಾಮಿಡಿನೂ ಇರುತ್ತೆ, ಜಗಳನೂ ಇರುತ್ತೆ, ಖುಷಿನೂ ಇರುತ್ತೆ, ಎಲ್ಲಾನು ಇರುತ್ತೆ.
ಹ್ಮ್
ಆದ್ರೆ ಹೊಡೆದಾಡ್ಬಾರ್ದು ಅಷ್ಟೇ ನಾವ್ ಹೇಳೋದು.
ಹ್ಮ್ ಈ ಗಿಲ್ಲಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಕ್ಕ?
ಅವರು ತುಂಬಾ ಚೆನ್ನಾಗ್ ಮಾತಾಡ್ತಾರೆ, ಅವ್ರ ಕಾಮಿಡಿ ತುಂಬಾ ಚೆನ್ನಾಗಿರುತ್ತೆ, ಅದಿಷ್ಟ.
ಹ್ಮ್ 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 ಹೌದು.
ಆಮೇಲೆ ರಘು ಅವರು ಅವ್ರಿರೋದು ಇಲ್ಲೇ ನಮ್ಮ ಏರಿಯಾದಲ್ಲೇ, ನಮ್ಮ ಬಿಲ್ಡಿಂಗ್ ಅಲ್ಲೇ ಇರೋದು ಅವರು. ಅವರು ಸರ್ ಅಷ್ಟೇ ಒಳ್ಳೆಯವರು, ಚೆನ್ನಾಗ್ ಆಡ್ತಾ ಇದ್ದಾರೆ.
ಹ್ಮ್ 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 Raghu, ಓಕೆ, ರಘು ಸರ್ ಜಿಮ್ ಇವಾಗ ನೋಡ್ಕೊ ಬಂದ್ಬೇಕ ನಾವು.
ಚೆನ್ನಾಗ್ ಆಡ್ಲಿ, ಆಲ್ the best ಹೇಳ್ತೀವಿ. ಹಾ.
ರಘು ಸರ್ ನೀವು ನೋಡಿದ್ರ ಇಲ್ಲೇ ಪಕ್ಕದ ಬಿಲ್ಡಿಂಗ್?
ಹಾ, ಹೌದೌದು ಸರ್, ನೋಡಿದೀನಿ.
ಯಾಕೆಂದ್ರೆ ಈಗ ಹೇಗಿರ್ತಿದ್ರು ಇಲ್ಲಿ, ಈಗ ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಒಳ್ಳೆ ರೀತಿ ಕಾಣಿಸ್ತಾ ಇದ್ದಾರೆ.
ನೋಡಿದೀನಿ. ಬಟ್ ನಾನು ಹತ್ರದಿಂದ ಮಾತಾಡ್ಸಿಲ್ಲ ಸರ್, ನೋಡಿದೀನಿ.
ಹ್ಮ್
ಯಾಕೆ ಅಂತಂದ್ರೆ ನಾವ್ ಇಲ್ಲೇ ಓಡಾಡ್ತಿರ್ತೀವಲ್ಲ, ನಮ್ದು ಅಂಗಡಿ ಇರೋದು ಇಲ್ಲೇ, ನೋಡಿದೀನಿ ಅಷ್ಟೇ, ಮಾತಾಡ್ಸಿಲ್ಲ ಸರ್.
ಹ್ಮ್ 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 ತುಂಬಾ ಒಳ್ಳೆ ವ್ಯಕ್ತಿ.
ತುಂಬಾ ಒಳ್ಳೆಯವರು, ಹೌದು ಸರ್.
ಸರಿ, ಯಾಕಂದ್ರೆ ಗಿಲ್ಲಿ ಬಗ್ಗೆ ಇನ್ನ ಅಂತಂದ್ರೆ ಇವಾಗ ಗಿಲ್ಲಿ ಎಂತ ಸಿಚುವೇಶನ್ ಬಂದ್ರು ಕಾಮಿಡಿಯಾಗಿ ಮಾತಾಡ್ತಾನೆ. ಅಂದ್ರೆ ಗಲಾಟೆ ಆಗ್ತಾ ಇದ್ರು ಕಾಮಿಡಿಯಾಗಿ ಮಾತಾಡ್ತಾನೆ ಅಂತ ತುಂಬಾ ಜನ ಹೇಳ್ತಾರೆ.
ಹೌದು.
ಏನ್ ಅನ್ಸುತ್ತಕ್ಕ ನಿಮ್ಗೆ?
ನಾವು ಬಿಗ್ ಬಾಸ್ ಕಾಮಿಡಿ ಇರೋದೇ ಗಿಲ್ಲಿ ಅವರಿಂದ ಸರ್.
ಹಾ.
ಗಿಲ್ಲಿ ಅವರೇ ಕಾಮಿಡಿ ಮಾಡ್ತಿರೋದು ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಮ್ಗೆ ಅದು ಖುಷಿ ಇದೆ ಅವ್ರು ಕಾಮಿಡಿ ಮಾಡಿರೋದ್ರಿಂದ.
ಇನ್ನು Rakshita shetty ಅಂದ್ಬಿಟ್ಟು ಅವ್ರ ಬಗ್ಗೆ ಏನ್ ಅನ್ಸುತ್ತಕ್ಕ?
ಅವರು ತುಂಬಾ ಒಳ್ಳೆಯವ್ರು ಸರ್. ನಾನು ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡಿದೀನಿ ಅವ್ರ ವಿಡಿಯೋಗಳನ್ನ, ಚೆನ್ನಾಗಿ ಮಾತಾಡ್ತಾರೆ.
ಹ್ಮ್
ಬಟ್ ಕನ್ನಡ ಮಾತಾಡಕ್ ಬರಲ್ಲ ಅಷ್ಟು, ಆದ್ರೂ ಅವ್ರು ತಿಳಿದ ಮಟ್ಟಿಗೆ ಮಾತಾಡ್ತಾರೆ, ಪರವಾಗಿಲ್ಲ.
ಹ್ಮ್ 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 ಆಮೇಲೆ ಒಂದು ಇದ್ ನೋಡಿರ್ಬೋದು ಮೊನ್ನೆ ಒಂದು ಇದು ಏನು ಅಂತಂದ್ರೆ ಈ ಅಶ್ವಿನಿ ಗೌಡಗೆ ಕಲಾವಿದ್ರು ನಿನ್ಗೆ ಜಯಿಸ್ತೀನಿ ಆಕ್ಟಿಂಗ್ ಮಾಡ್ಬೇಡ ಅಂತ ಹೇಳ್ತಾರೆ. ಅದು ಒಂದು ಕಾಂಟ್ರವರ್ಸಿ ಆಗಿತ್ತು ಹೊರಗಡೆ, ಕಲಾವಿದ್ರು ಬೈದ್ ಬಿಟ್ಟಿದ್ದಾಳೆ Rakshita shetty ಅಂತ. ಅದ್ ಏನ್ ಅನ್ಸುತ್ತಕ್ಕ ನಿಮ್ಗೆ?
ಅದ್ರ ಬಗ್ಗೆ ಗೊತ್ತಿಲ್ಲ ಸರ್, ನಾನು ಅದು ನೋಡಿಲ್ಲ, ಹಂಗಾಗಿ ಗೊತ್ತಿಲ್ಲ ನನ್ಗೆ ಅದು.
ನೋಡಿಲ್ವಾ ನೀವು? ಓಕೆ ಅಣ್ಣ, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹೌದು, ನೋಡ್ತಾ ಇದ್ದೀನಿ.
ಹಾ, ಇವತ್ತು ಗಿಲ್ಲಿಗೆ ರಿಷಾ ಹೊಡೆದಿದ್ದಾಳೆ, ಏನ್ ಅನಿಸ್ತಾ ಇದೆ ನಿಮ್ಗೆ?
ಅದು ತಪ್ಪು ಮಾಯ ತಪ್ಪು. ಆ ಥರ ಎಲ್ಲ ಮ್ಯಾನ್ ಹ್ಯಾಂಡ್ಲಿಂಗು ಮಾಡಕ್ ಹೋಗ್ಬಾರ್ದು. ಆದ್ರೆ ಗಿಲ್ಲಿ ಒಳ್ಳೆ ನಟ, ಒಳ್ಳೊಳ್ಳೆ ರಿಯಾಲಿಟಿ ಶೋನಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದ್ದಾನೆ.
ಹಾ.
ಆದ್ರಿಂದ ಇದು ರಿಯಾಲಿಟಿ ಶೋನಲ್ಲಿ ಈ ಥರ ಮಾಡೋದು ತಪ್ಪು.
ಹ್ಮ್
ಆದ್ರಿಂದ ಹೊರಗಡೆ ಹಾಕ್ಬೇಕು ಅವ್ರಿಗಿನ್ನ.
ಹ್ಮ್
ರಿಷಾ ಅನ್ನೋ ಒಂದು ಇದು ಅದು ಎಷ್ಟಲ್ಲಿ ಇದ್ರಲ್ಲೇ ಇರಬೇಕು ಅಷ್ಟಲ್ಲೇ ಇರಬೇಕು. ಆದ್ರೆ ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಮಾಡೋದು ಬಹಳ ತಪ್ಪು.
ಹ್ಮ್ ಹ್ಮ್
ಒಬ್ಬ ಒಳ್ಳೆ ನಟ, ಅವನಿಗೆ ಎನ್ಕರೇಜ್ ಮಾಡಬೇಕು, ಅವನು ಮುಂದೆ ತರಬೇಕು ಅನ್ನೋದು ನಮ್ಮ ಆಸೆ.
ಗಿಲ್ಲಿ ಬಗ್ಗೆ ಏನ್ ಅನ್ಸುತ್ತಣ್ಣ ನಿಮ್ಮ ಅಭಿಪ್ರಾಯ?
ಅವನು ಒಳ್ಳೆ ನಟ ಅವನು.
ಹ್ಮ್
ಆದರೆ ಅವನು ರೈತ ಕುಟುಂಬದಿಂದ ಬಂದಿರೋದ್ರಿಂದ ಅವನು ಚೆನ್ನಾಗಿ ಮಾಡ್ತಾ ಇದ್ದಾನೆ. ಆದ್ರಿಂದ ಅವನ್ನ ಸ್ವಲ್ಪ ಉಳಿಸಿ ಬೆಳೆಸ್ಬೇಕು.
ಹ್ಮ್
ಮುಂದೆ ಮುಂದೆ ಅವನು ಸ್ವಲ್ಪ ಬೆಳವಣಿಗೆ ಆಯ್ತು ಅಂದ್ರೆ ಅಂತ ನೂರಾರು ಜನ ಕಲಾವಿದರು ಮೇಲ್ ಬರ್ತಾರೆ.
ಹ್ಮ್ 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 ಒಟ್ನಲ್ಲಿ ಈಗ ರಿಷಾ ಮಾಡಿರೋದು ತಪ್ಪು ಅಂತ ಹೇಳ್ತಾ ಇದೀರಿ.
ತಪ್ಪು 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 ಮಾಡ್ರು.
ಆ ರೀತಿ ಹೊಡಿಬಾರ್ದಾಗಿತ್ತು ಗಿಲ್ಲಿಗೆ.
ಹೌದು, ಹೊಡಿಬಾರ್ದಿತ್ತು, ಹೊಡೆದಿದ್ದಾಳೆ.
ಹ್ಮ್
ಅದು ಏನು ಅವರ ಬಿಗ್ ಬಾಸ್ ರೂಲ್ ಏನಿರುತ್ತೆ ಅದ್ರ ಪ್ರಕಾರ ಕ್ರಮ ಕೈಗೊಂಡು ಅವ್ರ್ನ ಹೊರಗಡೆ ಹಾಕ್ಬೇಕು ಅಂತ ಕೇಳ್ಕೊಳ್ತೀವಿ.
ಯಾಕಂದ್ರೆ ಈ ಕಳೆದ ಬಾರಿ ಹಿಂದೆ ಹುಚ್ಚ ವೆಂಕಟು ಇದೇ ರೀತಿ ಹೊಡೆದ್ಬಿಟ್ಟು,
ಹೌದೌದು, ಇಮಿಡಿಯೇಟ್ ಆಗಿ ಹೊರಗಡೆ ಹಾಕಿದ್ರು.
ಕಳೆದ ಬಾರಿ ರಂಜಿತ್ ಅವರನ್ನು ಹೊರಗಡೆ ಹಾಕಿದ್ರು.
ಹೌದು, ಅದು ರೂಲ್ ಇರುತ್ತೆ, ಬಿಗ್ ಬಾಸ್ ರೂಲ್ ಏನಿರುತ್ತೋ ಅದ್ರ ಪ್ರಕಾರನೇ ಮಾಡ್ಬೇಕು.
ಹ್ಮ್ ಹ್ಮ್
ಆದ್ರೆ ಇವ್ರು ನೋಡಿದ್ರೆ ಇವರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ಕೊಂಡು ಇವ್ರು ಇಷ್ಟ ಬಂದಂಗೆಲ್ಲ ಇವರು ಮಾಡ್ಕೊಂಡಿದ್ರೆ ಅದು ಬಿಗ್ ಬಾಸ್ಗೆ ರಿಯಾಲಿಟಿ ಶೋ ಅನ್ನೋದೇ ಇರಲ್ಲ ಅಲ್ಲಿ.
ಹ್ಮ್ ಹ್ಮ್ ಓಕೆ ಅಣ್ಣ, ಇನ್ನು ರಘು ಅವರು ಇದೇ ಏರಿಯಾದವರು, ಇದು ಸೆಕೆಂಡ್ ಬಿಲ್ಡಿಂಗ್.
ಹಾ, ಹೌದೌದು ಹೌದೌದು ಹೌದು.
ಏನ್ ಅನ್ಸುತ್ತೆ?
ಅವರು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ.
ಹ್ಮ್
ಅವ್ರಿಗೂ ದೇವ್ರು ಒಳ್ಳೇದು ಮಾಡಲಿ.
ಹ್ಮ್ ಹ್ಮ್
ನಮ್ಮ ಜಿಮ್ ನಮ್ಮ ಪಕ್ಕದ ಬಿಲ್ಡಿಂಗೇನೆ ಅವರು, ಜಿಮ್ ಕಲಾವಿದ್ರು ಅವರು.
ಹಾ.
ಅವರು ಮೇಲ್ ಬರಲಿ ಅಂತ ಆಶಿಸ್ತೀವಿ.
ಅವ್ರ ಆಟ ಹೇಗಿದೆ ಅಣ್ಣ?
ಚೆನ್ನಾಗಿದೆ ಅವ್ರದ್ದು, ರಘು ಅವ್ರದ್ದು ಚೆನ್ನಾಗಿದೆ.
ಯಾಕೆಂದ್ರೆ ಕಳೆದ ಬಾರಿ ಕ್ಯಾಪ್ಟನ್ ಆಗಿದ್ರು.
ಹೌದೌದು, ಕಳೆದ ಬಾರಿ ಕ್ಯಾಪ್ಟನ್ ಆಗಿದ್ರು.
ಹ್ಮ್.
ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಅವ್ರನ್ನು ಪಾಪ ಎಲ್ಲರೂ ಸೇರ್ಕೊಂಡು ಅವ್ರನ್ನ ದೂಷಣೆ ಮಾಡಿದ್ರು. ಆದ್ರೆ ಬರ್ತಾ ಬರ್ತಾ ಅವರು ಸ್ವಲ್ಪ ಚೆನ್ನಾಗಿ ಆಡ್ತಿದಾರೆ ಅಂತ ಗೊತ್ತಾಗಿ ಇದ್ರದಂತೂ ಕಾಲೇಜ್ ಇದ್ರಲ್ಲಂತೂ ಅವ್ರನ್ನ ಭಾರಿ ಇದು ಮಾಡಿದ್ರು, ಗೋಳು ಇಕ್ಕೊಂಬಿಟ್ರು ಅವ್ರನ್ನ.
ಹ್ಮ್. ಕಾಲೇಜ್ ಕ್ಯಾಂಪ್ ಗೋಳೈಕಬಿಟ್ರು. ಹ್ಮ್
ಆದ್ರೆ ಅವರು ಚೆನ್ನಾಗಿ ಆಡ್ತಾ ಇದಾರೆ, ಅವರು ಸುಮಾರು ದಿನ ಇರ್ತಾರೆ ಅಂತ ಅನ್ಸಿಕೆ.
ಇನ್ನು Rakshita shetty ಬಗ್ಗೆ ಏನ್ ಅನ್ಸುತ್ತಣ್ಣ?
Rakshita shetty ಚೆನ್ನಾಗಿ ಆಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಯಾಕೆಂದ್ರೆ ಆಕೆಗೆ ಒಂದ್ ಕಡೆ
ಅದು ಇನ್ನೂ ಚಿಕ್ಕ ಹುಡುಗಿ ಅಲ್ವಾ, ಅದರಿಂದ ಸ್ವಲ್ಪ ಇನ್ನೂ ತಿಳುವಳಿಕೆ ಕಡಿಮೆ ಇದೆ.
ಹಾ. ಹ್ಮ್
ಆದ್ರೂ ಪರವಾಗಿಲ್ಲ, ಚೆನ್ನಾಗಿ ಆಡ್ತಾ ಇದ್ದಾಳೆ ಅಂತ ಅನ್ಸುತ್ತೆ.
ಅಲ್ಲ, ಈಗ ಅಶ್ವಿನಿ ಗೌಡನ ಕಲಾವಿದೆ ನೀನು ಡ್ರಾಮಾ ಮಾಡ್ಬೇಡ ಹಾಗೆ ಹೀಗೆ ಅಂದ್ಬಿಟ್ಟು ಅದೊಂದ್ ಸ್ವಲ್ಪ ಹೊರಗಡೆ ಕಾಂಟ್ರವರ್ಸಿ ಆಗಿದೆ, ಏನೋ ಕಲಾವಿದ್ರ ಬಗ್ಗೆ ಬೈದ್ ಬಿಟ್ಟಿದ್ದಾಳೆ Rakshita shetty ಅಂದ್ಬಿಟ್ಟು. ಏನ್ ಅನ್ಸುತ್ತೆ? ಯಾಕೆಂದ್ರೆ ನೆನ್ನೆ ಇವಳು ಕಾವ್ಯ ಕೂಡ ಇದ್ ಕೊಟ್ಲು.
ಆ ಹುಡುಗಿಗೆ ಇನ್ನೂ ತಿಳುವಳಿಕೆ ಕಡಿಮೆ ಇದೆ, ಇನ್ನೂ ಚಿಕ್ಕ ವಯಸ್ಸು.
ಹ್ಮ್ ಹ್ಮ್
ಆದ್ರೆ ಸ್ವಲ್ಪ ಇವರು ದೊಡ್ಡವರಾದವರು ಅವ್ರಿಗೆ ತಿಳಿ ಹೇಳಿದ್ರೆ ಅವ್ರಿಗೇನೋ ಕಲ್ತ್ಕೊಳ್ತಾಳೆ ಅಂತ ಒಂದು ಇದಿದೆ.
ಹ್ಮ್ ಹ್ಮ್ ಹ್ಮ್.